ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಡೊನಾಲ್ಡ್ ಟ್ರಂಪ್ ಹಾಗೂ ಮುಲ್ಲಾ ಮುನೀರನ ಔತಣಕೂಟ ಮುಗಿದ ಹಾಗಾಯಿತು. ಕಳೆದ ಸಂಚಿಕೆಯಲ್ಲಿ ಲಂಚ್ಗೆ ಡೊನಾಲ್ಡ್ ಟ್ರಂಪ್ ಅವರು ಆಸಿಮ್ ಮುನೀರ್ಗೆ ಆಹ್ವಾನ ಕೊಟ್ಟಂಥ ವಿಚಾರವನ್ನು ತಮಗೆ ತಿಳಿಸಿದ್ದೆ. ಕೇವಲ ಮುಲ್ಲಾ ಮುನೀರ್ ಅಷ್ಟೇ ಅಲ್ಲ, ಪಕ್ಕದಲ್ಲೇ ಕೆನಡಾದಲ್ಲಿದ್ದೀರಿ, ಬಂದುಬಿಡಿ ಒಂದು ಹೆಜ್ಜೆ ಅಂತ NarendraModi ಅವರಿಗೂ ಡೊನಾಲ್ಡ್ ಟ್ರಂಪ್ ಕರೆದಿದ್ರು. NarendraModi ಹೇಳಿದ್ರು, ಇಲ್ಲ ನಾನು ಕ್ರೊಯೇಷಿಯಾಗೆ ಹೋಗಬೇಕು, ನಂದು ಈಗಾಗಲೇ ಪ್ರೋಗ್ರಾಮ್ ಫಿಕ್ಸ್ ಆಗಿದೆ, ಹೀಗಾಗಿ ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳಿದರು. ಈ ಮುಲ್ಲಾ ಮುನೀರು ಕಳೆದ 5-6 ದಿವಸದಿಂದ ಅಮೆರಿಕದಲ್ಲೇ ಇದ್ದಾನೆ ರೀ. ಫೋರ್ ಸೀಸನ್ಸ್ ಅನ್ನುವಂಥ ಒಂದು ಹೋಟೆಲ್ನಲ್ಲಿದ್ದಾನೆ. ಅಲ್ಲಿಗೆ ಒಂದು ವಿಷಯ ಸ್ಪಷ್ಟವಾಗಿ ತಿಳ್ಕೋಬೇಕು, ಈತ ಖಾಸಗಿ ಭೇಟಿಗಾಗಿ ಅಮೆರಿಕೆಗೆ ಬಂದಿದ್ದು. ಬಂದ ಮೇಲೆ ಈತನಿಗೆ ಡೊನಾಲ್ಡ್ ಟ್ರಂಪ್ ಅವರ ಅಪಾಯಿಂಟ್ಮೆಂಟೇ ಸಿಕ್ಕಿರಲಿಲ್ಲ. ಉಳಿದ ವಿದೇಶಾಂಗ ಕಾರ್ಯದರ್ಶಿಗಳ ಜೊತೆ, ರಾಜತಾಂತ್ರಿಕರ ಜೊತೆ ಮಾತುಕತೆ ನಡೆಸ್ತಾನೆ. ಮಾಲ್ಗಳಲ್ಲಿ ಓಡಾಡುವಾಗ ಪಾಕಿಸ್ತಾನಿ ಜನರು ಈತನ ಮೇಲೆ ದಾಳಿ ಮಾಡುವ ಪ್ರಯತ್ನ ಮಾಡ್ತಾರೆ. ಮುನೀರ್ ಮರ್ಡರ್, ಮುನೀರ್ ಮರ್ಡರ್ ಅಂತ ಬೋರ್ಡ್ ಹಾಕ್ಕೊಂಡಿರ್ತಾರೆ. ಇದೆಲ್ಲವೂ ಭಾಳ ಗೊಂದಲಮಯವಾದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾವೆ ಅಮೆರಿಕೆಯಲ್ಲಿ, ಎಲ್ಲಿ ಈತ ಫೋರ್ ಸೀಸನ್ಸ್ ಹೋಟೆಲ್ನಿದ್ದಾನೋ ಅಲ್ಲಿ. ಅದಾದ ಮೇಲೆ ಈತನನ್ನು ಮಧ್ಯಾಹ್ನದ ಊಟಕ್ಕೆ ಡೊನಾಲ್ಡ್ ಟ್ರಂಪ್ ಕರೆಸ್ತಾರೆ. ಕ್ಲೋಸ್ ಡೋರಲ್ಲಿ ಸುಮಾರು 2 ಗಂಟೆಗಳ ಕಾಲ ಇಬ್ಬರು ಇರ್ತಾರೆ. ಅದಾದ ಮೇಲೆ ಹೊರಗಡೆ ಬಂದಂಥ ಡೊನಾಲ್ಡ್ ಟ್ರಂಪ್ ಹೇಳ್ತಾರೆ, ಒಂದು ಪರಮಾಣು ಯುದ್ಧವನ್ನು ತಡೆದದ್ದಕ್ಕಾಗಿ ಆಸಿಮ್ ಮುನೀರ್ ಅವರಿಗೆ ನಾನು ಈ ಔತಣಕೂಟವನ್ನು ಏರ್ಪಡಿಸಿದ್ದೆ. ಇಲ್ಲದೆ ಹೋದರೆ ಭಾಳ ದೊಡ್ಡದಾದಂಥ ಅಶಾಂತಿ ಉಂಟಾಗ್ತಿತ್ತು ದೇಶದಲ್ಲಿ, ಜಗತ್ತಿನಲ್ಲಿ. ಆಸಿಮ್ ಮುನೀರ್ ಅವರು ಭಾರತ ಪಾಕಿಸ್ತಾನದ ಯುದ್ಧ ನಿಲ್ಲಲಿಕ್ಕೆ ಕಾರಣೀಭೂತರಾದವರು. ಹಾಗೆ ಸ್ಥಗಿತಗೊಳಿಸಿದ್ದಕ್ಕಾಗಿ ಕೃತಜ್ಞತೆ ಸೂಚಿಸಲಿಕ್ಕಾಗಿ ನಾನು ಈ ಔತಣಕೂಟವನ್ನು ಏರ್ಪಡಿಸಿದ್ದೆ. ಈತ ಶಾಂತಿ ದೂತ, ಈತನನ್ನು ನಾನು ಎಷ್ಟು ಹೊಗಳಿದರೂ ಕಡಿಮೆ ಅಂತ ಇನ್ನಿಲ್ಲದ ಹಾಗೆ ಬಣ್ಣಿಸ್ತಾರೆ ಆಸಿಮ್ ಮುನೀರ್ನನ್ನು. ಆಸಿಮ್ ಮುನೀರ್ ಡೊನಾಲ್ಡ್ ಟ್ರಂಪ್ಗೆ ನೊಬೆಲ್ ಪೀಸ್ ಪ್ರೈಸ್ ಬರಬೇಕು ಅಂತ ಆತ ಹೇಳ್ತಾನೆ. ಎಲ್ಲ ಪತ್ರಕರ್ತರು ಕಕ್ಕಾಬಿಕ್ಕಿ ಆಗಿಬಿಡ್ತಾರೆ. ಯಾಕೆ ಅಂತಂದರೆ, ಹಿಂದಿನ ದಿನವೇ ನರೇಂದ್ರ ಮೋದಿಯವರು ಸ್ಪಷ್ಟವಾಗಿ ಜಗತ್ತಿನ ಎಲ್ಲ ಪತ್ರಿಕೆಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಯುದ್ಧ ನಿಲ್ಲಕ್ಕೆ ಆಸಿಮ್ ಮುನೀರ್ನು ಕಾರಣ ಅಲ್ಲ, ಈ ಯುದ್ಧ ನಿಲ್ಲಕ್ಕೆ ಡೊನಾಲ್ಡ್ ಟ್ರಂಪ್ನು ಕಾರಣ ಅಲ್ಲ. ಅಲ್ಲಿ DG operations ಮಧ್ಯಾಹ್ನ 3:35 15:35ಕ್ಕೆ ವಿರಂತಿ ಮಾಡಿಕೊಂಡಿದ್ದರಿಂದಾಗಿ ನಿಲ್ಲಿಸಲಾಯಿತು. ಈ ಆಸಿಮ್ ಮುನೀರ್ ಏನಿದ್ದಾನೆ, ಈತ ಯಾವಾಗ ಭಾರತ ಆಪರೇಷನ್ ಸಿಂಧೂರ್ ಅನ್ನುವಂಥ ಕಾರ್ಯಾಚರಣೆ ಶುರು ಮಾಡ್ತೋ, ಮಾಡಿದ ತಕ್ಷಣ ಓಡಿ ಹೋಗಿ ಬಂಕರಲ್ಲಿ ಸೇರಿಕೊಂಡವನು ಯುದ್ಧ ಮುಗಿದಾದ ಮೇಲೆ ಹೊರಗಡೆ ಬಂದದ್ದೀತ. ಈತನಿಗೂ ಯುದ್ಧಕ್ಕೂ ಸಂಬಂಧವೇ ಇರಲಾರ್ದಂಥ ಸ್ಥಿತಿಯಲ್ಲಿ ಈತ ಇದ್ದ.
ಹಾಗಿರುವಾಗ ಡೊನಾಲ್ಡ್ ಟ್ರಂಪ್ ಇಂಥದೊಂದು ಮಾತನ್ನು ಹೇಳುವ ಮೂಲಕ ತಮ್ಮ ಕಾರ್ಯಸಾಧನೆಯನ್ನು ಮುಚ್ಚಿ ಹಾಕಿದ್ದೇನು ಅಂತ ಈಗ ನಿಮಗೆ ಹೇಳ್ತೇನೆ. ನಿಮಗೆ ಶೇಖ್ ಹಸೀನಾನ ನೆನಪಿಸ್ಬೇಕಿಲ್ಲಿ. ಯಾಕೆ ಶೇಖ್ ಹಸೀನಾ ಯಾವಾಗ ಅಲ್ಲಿ ಗೃಹ ಯುದ್ಧ ಆಗತ್ತೋ Bangladesh ದಲ್ಲಿ, ಆವಾಗ ಭಾರತಕ್ಕೆ ಆಶ್ರಯ ಕೋರಿ ಬರ್ತಾರೆ. ಅವರ ಸೇನಾ ವಿಮಾನ ಅವ್ರನ್ನ ಬಂದು ಭಾರತದಲ್ಲಿ ಇಳಿಸತ್ತೆ. ಆವಾಗ ಒಂದು ಮಾತನ್ನು ಆಕೆ ಹೇಳ್ತಾರೆ, ನಮ್ಮ ಒಂದು ಐಲ್ಯಾಂಡನ್ನು ಇವರು ಏರ್ ಬೇಸ್ ಮಾಡ್ಕೊಳ್ಳಿಕ್ಕೆ ಅಮೆರಿಕೆಯವರು ಕೇಳಿದರು, ನಾವು ಕೊಡೋದಿಲ್ಲ ಅಂತ ಹೇಳಿದ್ದಕ್ಕಾಗಿ ದೇಶದಲ್ಲಿ ಈ ರೀತಿ ರೆಜೀಮ್ ಚೇಂಜ್ ಮಾಡಲಿಕ್ಕೆ ಇವರು ಈ ರೀತಿ ಹುನ್ನಾರವನ್ನು ಅಮೆರಿಕದವ್ರು ಮಾಡಿದರು. ಅಮೆರಿಕೆ ಹುನ್ನಾರಕ್ಕೆ ಬಲಿಯಾದವಳು ನಾನು. ನಾನು ಮತ್ತೇನಾದರೂ ಐಲ್ಯಾಂಡ್ ಕೊಟ್ಟುಬಿಟ್ಟಿದ್ರೆ ಈ ರೀತಿಯಾದಂಥ ಪರಿಸ್ಥಿತಿ ನನಗೆ ಬರ್ತಿರಲಿಲ್ಲ. ಆದರೆ ನನಗೆ ಭಾರತದ ವಿರುದ್ಧವಾಗಿ ಇಂಥದ್ದೊಂದು ಐಲ್ಯಾಂಡನ್ನು ಅಮೆರಿಕೆಗೆ ಕೊಟ್ಟು ಭಾರತಕ್ಕೆ ದ್ರೋಹ ಮಾಡಲಿಕ್ಕೆ ಸಿದ್ಧಳಿರಲಿಲ್ಲ. ಆದ್ದರಿಂದ ನಾನು ಈ ಪರಿಸ್ಥಿತಿಗೆ ಬರಬೇಕಾಯಿತು ಅಂತ. ಈಗ ಮುಲ್ಲಾ ಮುನೀರ್ಗೆ ಡೊನಾಲ್ಡ್ ಟ್ರಂಪ್ ಹಾಕಿರುವ ಗಾಳ ಏನು ಅಂತ ಹೇಳ್ತೀನಿ ಕೇಳಿ. ಡೊನಾಲ್ಡ್ ಟ್ರಂಪು ಈಗ ಅವರಿಗೆ ಪಾಕಿಸ್ತಾನದ ನೆಲೆಯ ಮೇಲೆ ತಮ್ಮ ಬೇಸನ್ನು ಮಾಡಬೇಕು ಅಂತ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಅವರ ಯುದ್ಧ ವಿಮಾನಗಳ ರೀಫ್ಯೂಯಲಿಂಗ್ ಅಲ್ಲೇ ಆಗಬೇಕು, ಇರಾನ್ ಮೇಲೆ ಕಣ್ಣಿಡಲಿಕ್ಕೆ ಅಲ್ಲಿ ಆಸ್ಪದ ಆಗಬೇಕು, ಪಕ್ಕದಲ್ಲಿರುವಂಥ ಚೈನಾ ಏನಿದೆ ಚೈನಾದ ಮೇಲೆ ಹದ್ದುಗಣ್ಣಿಡಲಿಕ್ಕೆ ಬೇಹುಗಾರಿಕೆ ಮಾಡಲಿಕ್ಕೆ ಜಾಗ ಆಗಬೇಕು, ಚೈನಾವನ್ನು ಹೇಗಾದರೂ ಮಣಿಸಲೇಬೇಕು ಅಂತ ಡೊನಾಲ್ಡ್ ಟ್ರಂಪ್ ತೀರ್ಮಾನ ಮಾಡಿ ಆಗೋಗಿದೆ. ಈ ಎಲ್ಲ ಕಾರ್ಯ ಸಾಧನೆ ಆಗಬೇಕು ಅಂತಂದರೆ ಪಾಕಿಸ್ತಾನದಲ್ಲಿ ಬೇಸ್ ಅವರಿಗೆ ಸಿಗಬೇಕು. ಆ ಬೇಸನ್ನು ಪಡೀಲಿಕ್ಕೆ ಡೊನಾಲ್ಡ್ ಟ್ರಂಪ್ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಈ ಆಸಿಮ್ ಮುನೀರ್ನನ್ನು ಕರೆದು, ನೀನು ಹ್ಞೂ ಅನ್ನೋ ಸಾಕು, ನಿನಗೆ ಎಷ್ಟು ದುಡ್ಡು ಬೇಕು ದುಡ್ಡನ್ನು ಕೊಡ್ತೀವಿ, ನಮಗಲ್ಲಿ ನಮಗೆ ಬೇಸ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡು, ಏರ್ ಬೇಸ್ ಮಾಡಲಿಕ್ಕೆ ಅಂತ. ಈ ಪೆಕರ್ನ ಹಾಗೆ ತನ್ನ ಮನೆಯಿಂದ ಏನೂ ಕಳ್ಕೊಳ್ಳೋದಿಲ್ವಲ್ಲ ಆಸಿಮ್ ಮುನೀರ್ಗೆ, ಈತ ಆಯಿತು ಅಂತ ಅನ್ನಲೇಬೇಕು. ಆಯಿತು ಅಂತ ಅನ್ನದೇ ಹೋದರೆ ಆಸಿಮ್ ಮುನೀರ್ನನ್ನು ಹತ್ಯೆ ಮಾಡಿಸಲಿಕ್ಕೂ ಅಮೆರಿಕ ಹೇಸೋದಿಲ್ಲ, ಆಸಿಮ್ ಮುನೀರ್ನನ್ನು ಗಲ್ಲು ಶಿಕ್ಷೆ ಕೊಡಿಸ್ಲಿಕ್ಕೂ ಆತ ಯಾವುದೇ ಮಾತಿಗೆ ಯಾವುದೇ ಪರಿಸ್ಥಿತಿಯಲ್ಲಿ ಹೇಸೋದಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಪಾಕಿಸ್ತಾನದಲ್ಲಿ ಒಬ್ಬ ಪ್ರಧಾನಮಂತ್ರಿ ಇದ್ದಾರೆ, ಶಹಬಾಜ್ ಶರೀಫ್ ಅಂತೇಳಿ. ಜಗತ್ತಿನ ಅತೀ ದೊಡ್ಡ ಸ್ಥಿತಿಯಲ್ಲಿರುವಂಥ, ಅದರ ಪರಾಕಾಷ್ಠೆಯಲ್ಲಿರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು Donald Trump. World first person ಅಂತ ಹೇಳ್ತಾರೆ, ಫಸ್ಟ್ ರಿಚ್ ಅಂತ. ಆ ಥರ ಹಾಗಿರುವ ವ್ಯಕ್ತಿ ಊಟ ಮಾಡ್ತಾ ಇದ್ದದ್ದು ಯಾರ ಜೊತೆ? ಶಹಬಾಜ್ ಶರೀಫ್ ಜೊತೆ ಅಲ್ಲ. ಆತ ಊಟಕ್ಕೆ ಕರೆದದ್ದು ಅಲ್ಲಿಯ ಸೇನೆಯ ಜನರಲ್ನನ್ನು. ಯಾವ ಜನರಲ್ಲು? ಇಲ್ಲಿವರೆಗೂ ಆತ ಯುದ್ಧವನ್ನೇ ಮಾಡಿಲ್ಲ ಅಂಥ ಜನರಲ್ನನ್ನು ಕರೆದು, ತದನಂತರ ಸುದ್ದಿಗಾರರನ್ನ ಕರೆಸಿ, ನಾನು ಇವರಿಗೆ ಔತಣಕೂಟ ಕೊಟ್ಟಿದ್ದು ಯಾಕೆ ಅಂತಂದರೆ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಕಾರಣೀಭೂತರಾದರೂ ಅದಕ್ಕೆ ಕೊಟ್ಟಿದ್ದೀನಿ ಅಂತ ಸುಳ್ಳು ಹೇಳ್ತಾರೆ.
ಹಾಗೆ ಕರೆಯಬೇಕಾದ್ರೆ ಶಹಬಾಜ್ ಶರೀಫನ್ನು ಕರಿಬಹುದಿತ್ತು. ಶಹಬಾಜ್ ಶರೀಫನ್ನು ಕರೀಲಾರದೆ ಒಬ್ಬ ಸೇನಾ ಜನರಲ್ನ ಕರೆಯುವ ಮೂಲಕ ಡೊನಾಲ್ಡ್ ಟ್ರಂಪ್ ಏನು ಮಾಡಿದರು, ಏನು ಸಾಧಿಸಿದರು ಅಂದರೆ, ಅವರ ಪಿತೂರಿ ಸಾಧನೆಗಾಗಿ ಅಲ್ಲಿಯ ಪ್ರಧಾನಿ ಬೇಕಾಗಿಲ್ಲ, ಅಲ್ಲಿಯ ಸೇನಾ ಜನರಲ್ ಒಪ್ಕೊಂಡ್ಬಿಟ್ರೆ. ನೋಡಿ, ಎಲ್ಲ ದೇಶಗಳಿಗೆ ಒಂದು ಸೈನ್ಯ ಇರುತ್ತೆ. ಪಾಕಿಸ್ತಾನದಲ್ಲಿ ಹಾಗಿಲ್ಲ. ಪಾಕಿಸ್ತಾನದಲ್ಲಿ ಸೇನೆಗೆ ಒಂದು ದೇಶ ಇದೆ. ಆ ಸೇನೆ ಏನಿದೆ, ಸೇನೆಯ ಮುಖ್ಯಸ್ಥ ಇಡೀ ದೇಶದಲ್ಲಿ ಅತ್ಯಂತ ಶ್ರೀಮಂತನಾಗಿರ್ತಾನೆ. ಅಲ್ಲಿಯ ಸೇನೆ ಎಲ್ಲ ವಸ್ತುಗಳ ಉತ್ಪಾದನೆ ಮಾಡುತ್ತೆ, ರಿಯಲ್ ಎಸ್ಟೇಟ್ ಮಾಡುತ್ತೆ, ಅಪಾರ್ಟ್ಮೆಂಟ್ಗಳನ್ನ ಕಟ್ಟುತ್ತೆ, ಬ್ರೆಡ್ಡನ್ನು ತಯಾರಿ ಮಾಡುತ್ತೆ. ಫೌಜಿ ಬ್ರೆಡ್ ಅಂತ ಹೆಸರಿಡ್ತಾರೆ. ಫೌಜಿ, ನೀವು ಯಾವ ವಸ್ತು ಕೇಳಿದ್ರೆ ಎಲ್ಲವನ್ನು ಅವ್ರು ಮಾಡ್ತಾರೆ. ಜೊತೆಗೆ ಅಲ್ಲಿ ಆಯವ್ಯಯದಲ್ಲಿ ಈಗ ಏನು ಮಾಡಿದರೆ ಆಯವ್ಯಯದ 20% ಹೆಚ್ಚಳವನ್ನು ಅದಕ್ಕೆ ಅವರು ಇವರಿಗೆ ಮೀಸಲಿಡಿಸ್ತಾ ಇದ್ದಾರೆ. ಅಂದರೆ ಸೇನೆ ತನಗಿಷ್ಟ ಬಂದ ಹಾಗೆ ರೆಸಿಮ್ ಚೇಂಜನ್ನು ಮಾಡುವಂಥ ಅಧಿಕಾರವನ್ನು, ಸರ್ವಾಧಿಕಾರವನ್ನು ಪಾಕಿಸ್ತಾನದಲ್ಲಿ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಹೀಗಾಗಿ ಡೊನಾಲ್ಡ್ ಟ್ರಂಪ್ ಇಂಥದ್ದೊಂದು ಸಂದರ್ಭವನ್ನು ಬಳಸಿಕೊಂಡು ಆಸಿಮ್ ಮುನೀರ್ನನ್ನು ಕರೆಸಿಕೊಂಡು ಈಗ ಅಲ್ಲಿ ತನ್ನ ಬೇಸನ್ನು ಮಾಡ್ಕೊಳ್ಳಿಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ. ಇದರಿಂದ ಕಕ್ಕಾಬಿಕ್ಕಿಯಾಗಿದ್ದ ಯಾರೀಗ? ಇಲ್ಲಿವರೆಗೂ ದುಡ್ಡನ್ನು ಹೂಡಿ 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 ಬೆಲ್ಟ್ ಆ್ಯಂಡ್ ರೋಡ್ ಇನಿಷಿಯೇಟಿವ್ ಅಂತ ಮಾಡಿ, ಸಿಪೆಕ್ ಪ್ರಾಜೆಕ್ಟ್ ಮಾಡಿ ಎಲ್ಲವನ್ನ ಮಾಡಿದಂಥ XiJinPing ಅಲ್ಲಿ ಕೆಂಡ ಕಾರ್ತಾ ಇದ್ದಾರೆ ಪಾಕಿಸ್ತಾನದ ಮೇಲೆ. ಏಕೆಂದರೆ ಈಗ ಕೊಟ್ಟಂಥ ಅಮೆರಿಕೆಗೆ ಕೊಟ್ಟಂಥ ಏರ್ ಬೇಸ್ನ ಜಾಗ ಆಯಕಟ್ಟಿನ ಜಾಗ. ಆ ಆಯಕಟ್ಟಿನ ಜಾಗದಲ್ಲಿ ಅಮೆರಿಕ ಸೈನ್ಯ ಬಂದು ಕುಳಿತುಕೊಂಡ್ರೆ, ಅವರು ಇಷ್ಟು ನೆಲೆಯನ್ನು ಮಾಡಿಕೊಂಡ್ರೆ, ಸೇನಾ ನೆಲೆಯನ್ನು ಮಾಡಿಕೊಂಡ್ರೆ ಭಾಳ ದೊಡ್ಡದಾದಂಥ ಕಂಟಕವನ್ನು ಎದುರಿಸಬೇಕಾಗಿದ್ದು ಚೈನಾ. ಚೈನಾ ಈಗ ಆಸಿಮ್ ಮುನೀರ್ಗೆ ಏಟನ್ನು ಕೊಡುತ್ತೆ. NarendraModi ನಾನು ಕ್ರೊಯೇಷಿಯಾಗೆ ಹೋಗಬೇಕು, ನಿನ್ನ ಜೊತೆ ಭೇಟಿ ಆಗ್ಲಿಕ್ಕೆ ಟೈಮ್ ಇಲ್ಲ ಅಂತ ಹೇಳುವ ಮೂಲಕ ಈ ಎಲ್ಲ ರಾಜಕೀಯದಿಂದ ಹೊರಗಡೆ ಉಳಿದಿದ್ದಾರೆ. ನೋಡಿ, ಭಾರತದ ವಿದೇಶಾಂಗ ನೀತಿ ಎಷ್ಟು ಅದ್ಭುತವಾಗಿರುತ್ತೆ ಅನ್ನೋದಕ್ಕೆ ಇದೊಂದು ಒಂದು ಒಳ್ಳೆಯ ಉದಾಹರಣೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.